ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಶ್ರೀ ಗುರುದೇವ್.
ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ಫಲದಾಯಕ, ನೀನೇ ವಿನಾಯಕ, ಫಲದಾಯಕ, ನೀನೇ ವಿನಾಯಕ. ಕಾರ್ಯ ಭಜಿಸುವೆ ನಿನ್ನದ ಕಾರ್ಯ ಫಲಿಪುದೆ ಮಗೆ ವಿನಾಯಕ, ಕಾರ್ಯ ಫಲಿಪುದೆ ಮಗೆ ವಿನಾಯಕ.
ಅತ್ಯಂತ ಪ್ರೀತಿಯ ಸ್ವಾಗತವನ್ನು ತಮ್ಮೆಲ್ಲರ ಪರವಾಗಿ ಬಯಸ್ತೇನೆ. ಹಾಗೆ ವೇದಿಕೆಯ ಮೇಲೆ ತಮ್ಮೆಲ್ಲರ ಪರವಾಗಿ ಬಯಸ್ತೇನೆ. ಹಾಗೂ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತಹ ಶ್ರೀಯುತ ಬೊಮ್ಮೇಗೌಡರು ಹಾಗೂ ಶ್ರೀಯುತ
ಜ್ಯೋತಿ ನಮೋಸ್ತುತೆ. ಇದೀಗ ಕಾರ್ಯಕ್ರಮದ ಉದ್ಘಾಟನೆ ಪರಮಪೂಜ್ಯರು ಹಾಗೂ ಗಣ್ಯರಿಂದ.
ಶರಣರ ಋತುರಕ್ಷಿಕಂತೆ ಹಿಡದವರ. ಎದ್ದು ನಾನು ನೆನುದೇನು, ಎದ್ದು ನೆನುದೇನು ಶಿವನೇ, ಎದ್ದು ನೆನುದೇನು ಶಿವನೇ, ಸಿದ್ದುರ ಶರಣೇರ ಋತುರಕ್ಷಿಕಂತೆ ಹಿಡದವರ. ಉಯ್ಯಲಲ್ಲಿರೋ ರಂಗ ಉಯ್ಯಲಲ್ಲಿರೋ, ಏನು ಸಗುನಿ ರಂಗ ಏಳು ಕಬಳಿ ಸುಮ್ಮ ಉಯ್ಯಲಿರೋ. ಬಂಧುಗಳೇ, ನಮ್ಮೆಲ್ಲರ ಆರಾಧ್ಯ ದೈವ ಪರಮಪೂಜ್ಯ ಜಗದ್ಗುರು ಯುಗಯೋಗಿ ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ನನ್ನ ವಿನಮ್ರ ಭಕ್ತಿಯನ್ನು ಸಲ್ಲಿಸಿ, ಪ್ರಸ್ತುತ ಜಗದ್ಗುರುಗಳು ನಮ್ಮೆಲ್ಲರ ಮಾರ್ಗದರ್ಶಕರು, ಜಗತ್ತಿನ ಶ್ರೇಷ್ಠ ದಾರ್ಶನಿಕರು, ತತ್ವಜ್ಞಾನಿಗಳು, ವಿಜ್ಞಾನಿಗಳು ಆದಂತಹ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಿಗೆ ನನ್ನ ಭಕ್ತಿಯನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ನಮಗೆ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂತಹ ಹಾಸನ ಮತ್ತು ಕೊಡಗು ಜಿಲ್ಲೆಯ ಶೈಕ್ಷಣಿಕ, ಸಾಂಸ್ಕೃತಿಕ, ಧಾರ್ಮಿಕ ಕ್ಷೇತ್ರಗಳಿಗೆ ಒಂದು ಹೊಸ ಚೈತನ್ಯವನ್ನ ಹುಟ್ಟು ಹಾಕಿ, ಅದು ಇವತ್ತು ಎರಡೂ ಜಿಲ್ಲೆಗಳಲ್ಲಿ ಅತ್ಯಂತ ಪ್ರಖರವಾಗಿ ಬೆಳಗಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹ ನಮ್ಮೆಲ್ಲರ ಪೂಜ್ಯರು, ಮಾರ್ಗದರ್ಶಕರು ಪೂಜ್ಯ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರಿಗೆ ನನ್ನ ಭಕ್ತಿಯನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಪೂಜ್ಯ ಶ್ರೀ ಶಿವಪುತ್ರನಾಥ ಸ್ವಾಮೀಜಿಯವರಿಗೆ ಕೂಡ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ, ಮಿತ್ರರು, ವೇದಿಕೆ ಮೇಲೆ ಉಪಸ್ಥಿತರು ಆದಂತಹ ಮಾನ್ಯ ವಹಿಲೇಶ್ ಲಕ್ಷ್ಮಣ ಅವರೇ, ಮತ್ತೋರ್ವ ಮಿತ್ರರು, ಈ ಕಾಲೇಜಿನ ಮುಖ್ಯೋಪಾಧ್ಯಾಯರು ಆದಂತಹ ಮಾನ್ಯ ಕಾಳೇಗೌಡರೇ, ವೇದಿಕೆ ಮುಂಭಾಗಿರ್ತಕ್ಕಂತಹ ಈ ಸುತ್ತಮುತ್ತಲ ಗ್ರಾಮಗಳ ಅನೇಕ ಹಿರಿಯ ಮುತ್ಸದ್ದಿಗಳೇ, ತಂದೆ ತಾಯಿಗಳೇ, ಪ್ರೀತಿಯ ಮಕ್ಕಳೇ, ಮಾಧ್ಯಮದ ಮಿತ್ರರೇ, ಶ್ರೀ ಕ್ಷೇತ್ರ ಆದಿಚುಂಚನಗಿರಿಯ ಹೆಸರು ಬಹುಶಃ ಕರ್ನಾಟಕಕ್ಕಲ್ಲ, ಈ ದೇಶಕ್ಕೆ, ವಿಶ್ವಕ್ಕೆ ಒಂದು ಹೊಸ ಚೈತನ್ಯವನ್ನು ಹುಟ್ಟುಹಾಕುವಂತ, ಒಂದು ಹೊಸ ಪ್ರಭೆಯನ್ನು ಕೊಡುವಂತ ಶಕ್ತಿಯನ್ನು ಹೊಂದಿದೆ.